ಕೊಡೋದೊಂದು ಫೈವ್ ಹಂಡ್ರೆಡ್ ತೌಸಂಡ್ ರುಪೀಸ್ ಅಷ್ಟೇ. ತುಂಬಾ ಚಿತ್ರ ಹಿಂಸೆ ಕೊಡ್ತಾರೆ. ಎಳೆಯೋದು, ಮತ್ತೆ ಆಮೇಲೆ ಕಚ್ಚೋದು, ಸ್ಮೋಕ್ ತಗೊಂಡು ಆಮೇಲೆ ಸುಟ್ಬಿಡೋದು ಸುಟ್ಬಿಡೋದು ಹಿಂಸೆ ಮಾಡ್ಬಿಟ್ಟು ಹೊಡೆದು ಎಲ್ಲ ಕಿತ್ಕೊಂಡು ನಮ್ಮ ಹತ್ರನೇ ಹೆಂಗ್ ಬೇಕೋ ಹಂಗ್ ಮಾಡ್ಬಿಟ್ಟು ಸೂಸೈಡ್ ಕೂಡ ಮಾಡಿಸ್ಬಿಟ್ಟು ಸಾಯಿಸ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಒನ್ ಅವರ್ ಮಾಡಿದ್ದಾನೆ, ಎರಡ್ ಸಾವಿರ ಕೊಟ್ಬಿಟ್ಟು ಮಾಡಿದ್ದಾನೆ. ಬಟ್ ಅವಾಗ ಏನಾಯ್ತು ಅಂತಂದ್ರೆ ಅವನು ತುಂಬಾ ಡ್ರಿಂಕ್ಸ್ ಮಾಡ್ಕೊಂಡ್ ಬಂದಿದ್ದಾನೆ. ಮಚ್ಚ ಹಿಂಗೆಲ್ಲ ಮಾಡ್ಬಿಟ್ಟು ಇಲ್ಲಿ ಮೋಸ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಹೊಡಿಯಕ್ ಬರೋದು, ನಮ್ಮ ಮೇಲೇನೆ ಇದ್ ಮಾಡ್ಬಿಡ್ತಾರೆ. ನಾವೇನು ಮಾಡಿರಲ್ಲ. ಇವಾಗ ಅವ್ನ್ ದುಡ್ಡು ಕೊಟ್ಟು ಅವ್ನ್ ಕುಡ್ಕೊಂಡ್ ಬಂದ ಅವ್ನ್ ಇದಾಗಿಲ್ಲ, ನಾವೇನ್ ಮಾಡಕ್ಕಾಗುತ್ತೆ? ಆ ಈ ಪ್ರಪಂಚದಲ್ಲಿ ಇದೇ ತರಾನೇ ನಡೀತಿದೆ. ಒಂದ್ ಹೆಣ್ಣಿಗಾಗೋ ಅನ್ಯಾಯ ನಮಗೂ ಅನ್ಯಾಯನೇ ಅಲ್ವಾ?
ದೊಡ್ಡಬಳ್ಳಾಪುರ ನಿಮ್ಮ ಮನೆ ಬಿಟ್ಟು ಎಲ್ಲಿ ಬೆಂಗಳೂರಿಗೆ ಬಂದ್ಬಿಡ್ತೀರಾ?
ಹಾ, ಬೆಂಗಳೂರಿಗೆ ಬಂದ್ಬಿಡ್ತೀನಿ,
ಬೆಂಗಳೂರಲ್ಲಿ ನಿಮ್ಮ ಕಮ್ಯುನಿಟಿಯವ್ರ ಜೊತೆ ಜಾಯ್ನ್ ಆಗ್ತೀರಾ?
ಜಾಯಿನ್ ಆಗ್ಬಿಡ್ತೀನಿ.
ಓಕೆ ಮೇಡಮ್. ಮೇಡಮ್, ಇನ್ನು ನೀವು ಕಂಪ್ಲೀಟ್ ಆಗಿ ಮಂಗಳಮುಖಿಯಾಗಿ Transgender ಆಗಿ ನೀವು ಕಂಪ್ಲೀಟ್ ಆಗಿ ನೀವು ಚೇಂಜ್ ಆಗಿದ್ದೀರಿ.
ಹಾ,
ಸೊ ಅದಕ್ಕೆ ಬೇಕಾದಂಥ ಅಂದ್ರೆ ಏನು ಈ ಸರ್ಜರಿಗೆ ಬೇಕಾದಂಥ ದುಡ್ಡು ಎಷ್ಟು ಬೇಕಾಗಿತ್ತು ಅಂದಾಜು?
ಅಂದಾಜು ಒಂದು ಫೈವ್ ಲ್ಯಾಕ್ ಬೇಕಾಗುತ್ತೆ.
Five lakh.
ಯಾ.
ವಾ, ನೀವು ಫೈವ್ ಲ್ಯಾಕ್ನ ಹೆಂಗ್ ರೆಡಿ ಮಾಡಿದ್ರಿ?
ಆ್ಯಂಡ್ ನಾನು ಸಿಗ್ನಲ್ ಕಲೆಕ್ಷನ್ ಕೇಳ್ತಿದ್ದೆ, ಬಟ್ ಆಮೇಲೆ ನೈಟ್ ಟೈಮ್ ಹೊತ್ತು ಸೆಕ್ಸ್ ವರ್ಕು ಹೋಗ್ತಿದ್ದೆ.
ಹ್ಮ್ ಓ, ಕಷ್ಟ ಆಗ್ತಾ ಇಲ್ವಾ ಮೇಡಮ್ ಅದು?
ಹಾ, ಅಂದ್ರೆ ಕಷ್ಟ ಅಂತಂದ್ರೆ ನಾವು ಸಿಗ್ನಲ್ಗೆ ಹೋದ್ರೆ ಒಂದು ಅವಮಾನ ತಡೆಯೋಕ್ಕಾಗಲ್ಲ. ಬಟ್ ಆಮೇಲಿಂದ ಚೀರ್ ಬಂದ್ರು ಕಾರ್ ಗ್ಲಾಸ್ ಹಾಕೋದು, ಆಮೇಲೆ ಹತ್ರಕ್ಕೆ ಹೋಗ್ತಿದ್ದಂಗೆ ಕೆಲವ್ರು ಕೊಡ್ತಾರೆ ಹೊರ್ತು ಇನ್ ಕೆಲವ್ರು ಛೀ ಅಂತ ಬಾಗ್ಲು ಹಾಕೋದು.
ಹ್ಮ್
ಬಟ್ ಆಮೇಲಿಂದ ನೈಟ್ ಟೈಮ್ ಹೋದಾಗ ನೈಟ್ ಟೈಮಲ್ಲಿ ತುಂಬಾ ನಮ್ಮನ್ನ ಹೊಡಿಯಕ್ ಬರೋದು, ನಮ್ಮ ಹತ್ರನೇ ಕಿತ್ಕೊಳಕ್ ಬರೋದು.
ಹ್ಮ್ ಹ್ಮ್
ನಾವೇನಕ್ಕೋ ಹೋಗಿರ್ತೀವಿ ನಮ್ಮ ಹೊಟ್ಟೆ ಪಾಡಿಗೆ, ಅವ ಬೇರೆಯವರೆಲ್ಲ ಬಂದು ನಮ್ಮನ್ನ ಹೊಡಿಯಕ್ ಬರೋದು, ನಮ್ಮ ಹತ್ರನೇ ಕಿತ್ಕೊಂಡು ಹೋಗೋದು.
ಹ್ಮ್
ಎಷ್ಟು ಕಷ್ಟಪಟ್ಟು ನಾವು ಒಂದ್ ಹೆಣ್ಣಾಗ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ.
ತುಂಬಾ ಕಷ್ಟ ಇದೆ.
ಹಾ
ನಿಮ್ಗಾದಂಥ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಬೋದಾ? ಯಾಕಂದ್ರೆ ಮಂಗಳಮುಖಿಯಾಗಿ ಕನ್ವರ್ಟ್ ಆಗೋದಕ್ಕೆ ಎಷ್ಟು ಕಷ್ಟ ಇದೆ ಅನ್ನೋದು ಗೊತ್ತಾಗ್ಲಿ. ನಿಮ್ಗಾದಂಥ ಆ ಫೈವ್ ಲ್ಯಾಕ್ ಹೊಂಚೋದಕ್ಕೆ ನೀವೆಲ್ಲ ನೀವು ಎಷ್ಟೆಲ್ಲ ಸೆಕ್ಷುವಲ್ ವರ್ಕ್ ಮಾಡ್ತೀರಿ, ಆಮೇಲೆ ಬೆಗ್ ಮಾಡೋಕೆ ಹೋಗ್ತೀರಿ, ಸೊ ಅಲ್ಲಿ ಆದಂಥ ಒಂದು ಬ್ಯಾಡ್ ಇನ್ಸಿಡೆಂಟು ಇಲ್ಲಿ ಶೇರ್ ಮಾಡ್ಬೋದಾ?
ಹಾ ಖಂಡಿತ. ಅಂದ್ರೆ ನಾವ್ ಇವಾಗ ಸಿಗ್ನಲ್ ಕೇಳ್ಬೇಕಾದಾಗ ಇವಾಗ ಯಾರನ್ನ ಒಬ್ರು ಬಂದಿರೋದು, ಆಮೇಲೆ ಇದು ಏ ಇಚ್ಚಿ ಚಕ್ಕಗಳು ಇವ್ರಿಗೇನ್ ಕೊಡ್ತೀಯ, ಇವ್ರು ಕೊಟ್ಬಿಟ್ರೆ ಒಳ್ಳೇದಾಗ್ಬಿಡುತ್ತಾ ಅನ್ನೋರು ಇರ್ತಾರೆ. ಬಟ್ ಆಮೇಲೆ ಇನ್ನೊಬ್ರು ಇವ್ರ ಹತ್ರ ನಾವು ದೃಷ್ಟಿ ತೆಗೆಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋರು ಒಬ್ರು ಇರ್ತಾರೆ.
ಹ್ಮ್ ಹ್ಮ್
ಇನ್ ಕೆಲವರು ಛೀ ಇವ್ರ ಜೊತೆಗೆ ಯಾಕೆ ನಾವ್ ಇದ್ ಮಾಡ್ಬೇಕು ಅನ್ನೋದು ಬೈತಾರೆ. ಇವ್ರು ಅಡ್ಡ ಛೀ ಇವ್ರು ಬೆಳ್ ಬೆಳಗ್ಗೆನ ಅಡ್ಡ ಬಂದ್ಬಿಡ್ತಾರಮ್ಮ ನಮ್ ಕೆಲ್ಸಕ್ಕೆ ಹೋಗ್ಬೇಕಾದಾಗ ಅಂತ ಒಬ್ರು ಬೈಕೊಳ್ಳೋರು ಇರ್ತಾರೆ.
ಹ್ಮ್
ಬಟ್ ಆಮೇಲಿಂದ ನೈಟ್ ಟೈಮಲ್ಲಿ ನಾವು ಹೋಗಿ ಕೆಲ್ಸಕ್ಕೆ ನಿಂತ್ಕೊಂಡಾಗ ಅವ್ರು ಬಂದು ತುಂಬಾ ಚಿತ್ರ ಹಿಂಸೆ ಕೊಡ್ತಾರೆ.
ಹ್ಮ್
ಕೊಡೋದೊಂದು ಫೈವ್ ಹಂಡ್ರೆಡ್ ತೌಸಂಡ್ ರುಪೀಸ್ ಅಷ್ಟೇ.
ಹ್ಮ್
ಬಟ್ ಆದ್ರೆ ತುಂಬಾ ಅಂದ್ರೆ ತುಂಬಾ ಹಿಂಸೆ ಕೊಡ್ತಾರೆ.
ಹ್ಮ್
ಬಟ್ ಏನಾದ್ರು ಅವ್ರಿಗೆ ಏನಾದ್ರು ಇದಾಗಿಲ್ಲ ಅಂತಂದಾಗ ನಮ್ ದುಡ್ಡು ನನ್ಗೆ ಕೊಡಿ ಅಂತ ಅನ್ನೋದು, ಕೆಟ್ಟಾಗಿ ಬೈಯೋದು.
ಆ ಥರ ನಿಮ್ಗೆ ಅರೇಂಜ್ಮೆಂಟ್ ಆಗಿರೋದು ಯಾವ್ದಾದ್ರು ಇನ್ಸಿಡೆಂಟ್ ಇದೆ?
ಹಾ, ಇದೆ ಇದೆ ಇದೆ.
ಯಾವ್ದಾದ್ರು ಒಂದು ಹೇಳ್ಬೋದಾ ಘಟನೆ?
ಅಂಡ್ ಅಕ್ಕ ಕೊಟ್ಟಿದ್ದಾರೆ. ಕೊಟ್ಟಾದ್ಮೇಲೆ ಅವನು ಒನ್ ಅವರ್ ಇದ್ ಮಾಡಿದ್ದಾನೆ. ಬಟ್ ಒಬ್ಬನೇ ಒಬ್ಬನೇ ಒನ್ ಅವರ್ ಮಾಡಿದ್ದಾನೆ, ಎರಡ್ ಸಾವಿರ ಕೊಟ್ಬಿಟ್ಟು ಮಾಡಿದ್ದಾನೆ.
ಒಬ್ಬನ ಅಥವಾ? ಹ್ಮ್ ಹ್ಮ್
ಬಟ್ ಅವಾಗ ಏನಾಯ್ತು ಅಂತಂದ್ರೆ ಅವನು ತುಂಬಾ ಡ್ರಿಂಕ್ಸ್ ಮಾಡ್ಕೊಂಡ್ ಬಂದಿದ್ದಾನೆ, ಅವ್ನಿಗೆ ಔಟೇ ಆಗ್ತಿಲ್ಲ.
ಹ್ಮ್
ಬಟ್ ನಾವೇನ್ ಮಾಡಕ್ಕಾಗುತ್ತೆ, ಅದು ನಿನ್ ಇದು ತುಂಬಾ ಎಳೆಯೋದು, ಮತ್ತೆ ಆಮೇಲೆ ಕಚ್ಚೋದು, ಸ್ಮೋಕ್ ತಗೊಂಡು ಆಮೇಲೆ ಸುಟ್ ಬಿಡೋದು, ಬಟ್ ಆ ಥರ ಎಲ್ಲ ಮಾಡ್ತಾರೆ.
ಹ್ಮ್ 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 ಓ ಮೈ
ಬಟ್ ಅಷ್ಟು ನೋವು ತಗೊಂಡು ನಾವು ಒಂದೊಂದು ರೂಪಾಯಿ ಸಂಪಾದನೆ ಮಾಡಿ ನಾವ್ ಎತ್ತಿಕ್ತೀವಲ್ಲ, ಅದೊಂದು ನಾವು ಇದ್ ಮಾಡ್ಕೋಬೇಕು ಅನ್ಸುತ್ತೆ.
ಹ್ಮ್ ಆ ಆ ಸಿಚುವೇಶನ್ ಹೆಂಗೆ ಹ್ಯಾಂಡಲ್ ಮಾಡಿದ್ರಿ?
ಅಂದ್ರೆ ಅವಾಗ ನಮ್ಗೆ ಹ್ಯಾಂಡಲ್ ಮಾಡೋದು ಅಂತಂದ್ರೆ ತುಂಬಾ ಕಷ್ಟ ಇದೆ. ಬಟ್ ಆಮೇಲೆ ಇವಾಗ ಅವ್ನಿಗೆ ಇದಾಗಿಲ್ಲ ಅಂತಂದ್ರೆ ಅವ್ರ ಫ್ರೆಂಡ್ಸ್ ನ ಕರ್ಸೋದು, ಮಚ್ಚ ಹಿಂಗೆಲ್ಲ ಮಾಡ್ಬಿಟ್ರಿ ಇಲ್ಲಿ ಮೋಸ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಹೊಡಿಯಕ್ ಬರೋದು, ನಮ್ಮ ಮೇಲೇನೆ ಇದ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡಿರಲ್ಲ. ಇವಾಗ ಅವ್ನ್ ದುಡ್ಡು ಕೊಟ್ಟು ಅವ್ನ್ ಕುಡ್ಕೊಂಬಂದ ಅವ್ನ್ ಇದಾಗಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಹ್ಮ್
ಒನ್ ಅವರ್ ನೀವು ನನ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀರಾ, ಬಟ್ ಇವಾಗ ನೀವು ಹೋಗು ಅಂತ ಹೇಳ್ತೀರಲ್ಲ, ನಾ ನಾವ್ ಹೋಗಲ್ಲ, ಯಾಕೆ ಹೋಗ್ಬೇಕು, ದುಡ್ಡು ಕೊಡು ವಾಪಸ್ ಹೋದರೆ ಇಲ್ಲಿ ಫ್ರೀಯಾಗಿ ಮಲ್ಕೊಂಡಂಗ್ರು ಮತ್ತೆ ಇದಾಗುತ್ತಾ?
ಹ್ಮ್ ಹ್ಮ್
ತುಂಬಾ ಕಷ್ಟ. ಅವ್ನ ಫ್ರೆಂಡ್ಸ್ ಬಂದ್ಬಿಟ್ಟು ನಮ್ಮ ಮಚ್ಚನ ಹತ್ರ ದುಡ್ಡು ಕಿತ್ಕೊಂಡಿದ್ರೆ ನೀವು ಅಂತ ಕೇಳ್ತಾರೆ.
ಹ್ಮ್
ಇಲ್ಲ ಅಣ್ಣ, ಅವನೇ ಫಸ್ಟ್ ಬಂದ್ ಕೊಟ್ಟು ನಮ್ಮನ್ನ ಇದ್ ಮಾಡಿರೋದು ಅಂತ ಅಂದಾಗ, ಇಲ್ಲ ಅವಾಗ ಅವ್ರ ಏನಂತಾರೆ, ನನ್ ಮಚ್ಚನ್ ನೀವೇ ಕರ್ಕೊಂಡ್ ಹೋಗಿದ್ದೀರಾ, ನೀವೇ ಕಿತ್ಕೊಂಡಿದ್ದೀರಾ. ಈ ಪಬ್ಲಿಕ್ ಏನಂತಾರೆ, ಇವ್ರೇನ ಏನೋ ಮಾಡಿರ್ತಾರೆ, ಕಿತ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ನಾವ್ ಜಗಳಕ್ ನಿಂತ್ಕೊಂಡಾಗ ಪಬ್ಲಿಕ್ ನಮ್ ಕಡೆ ಸಪೋರ್ಟ್ ಬರಲ್ಲ, ಅವ್ರ ಕಡೆಗೆ ಸಪೋರ್ಟ್ ಹೋಗುತ್ತೆ.
ಹ್ಮ್ ಹೌದು. ಹ್ಮ್ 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 ಈ ತರ ಬ್ಯಾಡ್ ಎಕ್ಸ್ಪೀರಿಯನ್ಸ್, ಇದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ನಿಮ್ಗೆ.
ನಿಜ ನಿಜ, ಇದೊಂದು ತಪ್ಪಿದೆ ನೋಡಿ ಇಲ್ಲಿ. ಹಾ ಆಗಿದೆ ಆಗಿದೆ.
ಇನ್ನು ಗುಂಪಲ್ಲಿ ಬಂದು ಹುಡುಗರು ಆ ಥರ ಅಂದ್ರೆ ಒಂದು ಹೆಣ್ಣನ್ನೇ ಬಿಡದೇ ಇರುವಂಥ ಸಮಾಜ, ಮಂಗಳಮುಖಿಯನ್ನು ಕೂಡ ಬಿಡೋದಿಲ್ಲ.
ಹಾ
ಸೊ ಆ ಥರದ್ದು ಯಾವ್ದಾದ್ರು ಇನ್ಸಿಡೆಂಟ್ ಆಗಿದೆಯಾ? ಅಂದ್ರೆ ನಿಮ್ ಗುಂಪಲ್ಲಿ ಬಂದು ಆಗೋ ಆಗಿರುವಂಥದ್ದು? ಯಾಕಂದ್ರೆ ಚಿಕ್ಕ ಚಿಕ್ಕ ಹೆಣ್ಮಕ್ಳುಗಳ ಮೇಲೆಲ್ಲ ರೇಪ್ ಆಗುವಂಥ ಕೇಸಸ್ಗಳು ಜಾಸ್ತಿ ನೋಡ್ತಾ ಇದೀವಿ.
ಹಾ ನಿಜ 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 ನಿಜ
ಅಂಥದ್ರಲ್ಲಿ ನೀವು ನೈಟ್ ಟೈಮಲ್ಲಿ ನಿಮ್ಗೆ ಯಾವುದೇ ಸೆಕ್ಯೂರಿಟಿ ಇರೋದಿಲ್ಲ, ಯಾವುದೋ ಒಂದು ಸೇಫ್ಟಿ ಇರೋದಿಲ್ಲ.
ಹಾ
ಸೊ ಆ ಥರದ್ದು ಬ್ಯಾಡ್ ಇನ್ಸಿಡೆಂಟ್ ಆಗಿದೆಯಾ?
ಬಟ್ ಆ ಆಗಿದೆ. ಬಟ್ ಅಂದ್ರೆ ಅವ್ರ ಏನಂತಾರೆ ಅಂದ್ರೆ, ಮೇಡಮ್ ಬರ್ತೀರಾ ಕಾರಲ್ಲಿ ಹೋಗೋಣ ಅಂತ ಹೇಳ್ತಾರೆ.
ಹ್ಮ್
ಬೇಡ, ಇಲ್ಲಿ ನಮ್ದೇ ಒಂದು ರೂಮ್ ಇದೆ ಅಲ್ಲ, ರೂಮಲ್ಲೇ ಬಂದ್ ಮಾಡ್ಬೋದಲ್ವಾ ಅಂತ ಹೇಳ್ತಾರೆ. ಅವ್ರ ಏನಂತಾರೆ ಅಂತಂದ್ರೆ, ರೂಮಲ್ಲಿ ಏನಾದ್ರು ರಾಬ್ರಿ ಮಾಡ್ಬಿಡ್ತೀರಾ ನೀವು, ನಮಗ್ ಭಯ ಆಗುತ್ತೆ ಅಂತ ಹೇಳ್ತಾರೆ. ನಾವೇನು ಮಾಡಲ್ಲ, ಬನ್ನಿ ಇಲ್ಲಿಗೆ ಅಂತಂದಾಗ ನಾವು ಅವ್ರೇನ್ ಹೇಳ್ತಾರೆ, ಇಲ್ಲ ಒಂದ್ ಸಾವಿರ ಎಕ್ಸ್ಟ್ರಾನೇ ಕೊಡ್ತೀವಿ, ಇಲ್ಲೇ ಮುಂದೆ ಹೋಗೋಣ ಬನ್ನಿ ಅಂತಾರೆ. ಸೊ ನಾವೇನೋ ಬಿಡಿ ಒಂದ್ ಸಾವಿರ ಎಕ್ಸ್ಟ್ರಾ ಕೊಡ್ತಾನಲ್ವಾ ಮುಂದೆನೆ ಅಂತ ಕಾರ್ನ ಕೂತ್ಕೊಂಡು ಲಾಕ್ ಮಾಡ್ಬಿಡ್ತಾರೆ. ಅವಾಗ ಇವ್ರು ಇಲ್ಲಿ ಈಚೆ ಒಳಗ ಈಚೆ ಇರ್ತಾರೆ, ನಾವು ಅವ್ರಿಗೆ ಹೇಳ್ಬಿಟ್ಟು ಹೋಗಿರ್ತೀವಿ, ಅವ್ರ ಮುಂದೆ ಮೂವ್ ಆಗ್ಬಿಡ್ತಾನೆ. ಅವಾಗ ಕರ್ಕೊಂಡೋದಾಗ ಅವ್ರ ಫ್ರೆಂಡ್ಸ್ ನ ಫೋನ್ ಮಾಡ್ಬಿಟ್ಟು ಕರೆದ್ಬಿಡ್ತಾರೆ, ಮಚ್ಚ ಬಾ ಕರ್ಕೊಂಡ್ ಬಂದ್ಬಿಟ್ಟಿದೀನಿ ಅಂತ.
ಹ್ಮ್
ಅವಾಗ ಅವರು ದುಡ್ಡು ಕೊಡೋದೇನಿಲ್ಲ, ಹಿಂಸೆ ಮಾಡ್ಬಿಟ್ಟು ಹೊಡೆದು ಎಲ್ಲ ಕಿತ್ಕೊಂಡು ನಮ್ಮ ಹತ್ರನೇ ಹೆಂಗ್ ಬೇಕೋ ಹಂಗ್ ಮಾಡ್ಬಿಟ್ಟು ಸೂಸೈಡ್ ಕೂಡ ಮಾಡಿಸ್ಬಿಟ್ಟು ಸಾಯಿಸ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ.
ಅಬ್ಬಾ, ಆ ಥರದ್ದು ಇನ್ಸಿಡೆಂಟ್ ಆಗಿದೆ
ಹಾ ಆಗಿದೆ, ತುಂಬಾ ಚೆನ್ನಾಗ್ ಆಗಿದೆ.
ಮಂಗಳಮುಖಿಯವ್ರಿಗೆ.
ಹಾ ನಿಜ ನಿಜ.
ಹ್ಮ್ ಆ ಥರದ ಪ್ರಕರಣ ಬೆಳಕಿಗೆ ಬರಲ್ಲ. ಇಲ್ಲಿ ಏನಂತ ಸಮಾಜ ತಿಳ್ಕೊಂಡಿದ್ದಾರೆ ಅಂದ್ರೆ ಮಂಗಳಮುಖಿ, ಹೌದು, ಎಸ್ ಎಸ್ ಹೌದು.
ಅಂದ್ರೆ ಒಂದ್ ಹೆಣ್ಣಿಗ್ ಮಾತ್ರ ಆಗೋದ್ನ ತೋರಿಸ್ತಾರೆ, ಒಂದ್ Transgender ಮಂಗಳಮುಖಿಯವ್ರಿಗೆ ಆದವ್ರು ತೋರ್ಸಲ್ಲ. ಯಾಕಂತಂದ್ರೆ ನಾವ್ ಬೇರೆಯವ್ರಲ್ವಾ, ನಾವ್ ಹೆಣ್ಮಕ್ಳಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಈ ಪ್ರಪಂಚದಲ್ಲಿ ಇದೇ ತರಾನೇ ನಡೀತಿದೆ. ಒಂದ್ ಹೆಣ್ಣಿಗಾಗೋ ಅನ್ಯಾಯ ನಮಗೂ ಅನ್ಯಾಯನೇ ಅಲ್ವಾ?
ಹ್ಮ್ ಎಸ್ ಹ್ಮ್ ಇನ್ನು ಆ, ಎಲ್ಲ ಸಮಾಜ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಮಂಗಳಮುಖಿಯರು ಹೊಡೆಯೋರು, ಅಂದ್ರೆ ಭಯ ಪಡಿಸೋದು, ಗಾಬರಿ ಮಾಡೋದು, ಆಮೇಲೆ ರಾಬ್ರಿ ಮಾಡುವಂಥದ್ದು, ಕಿತ್ಕೊಳ್ಳೋದು, ಆ ಥರ ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ.
ನಿಜ ಅಲ್ವಾ? ಹಾ
ಬಟ್ ಇಲ್ಲಿ ತದ್ವಿರುದ್ಧವಾಗಿ ಮಂಗಳಮುಖಿಯರ ಮೇಲೆ ಎಷ್ಟೋ ಕೇಸಸ್ಗಳು ಈ ಥರ ಆಗಿದೆ. ಅವ್ರನ್ನ ಎಳ್ಕೊಂಡೋಗಿ ಸೆಕ್ಷುಯಲ್ ಹರಾಸ್ಮೆಂಟ್ ಮಾಡಿ ಅವ್ರಿಗೆ ಟಾರ್ಚರ್ ಎಲ್ಲ ಕೊಟ್ಟಿರೋವಂಥದ್ದು. ಸೊ ನಿಮಗೂ ಕೂಡ ಆ ಥರ ಆಗಿದೆಯಾ ಯಾವ್ದಾದ್ರು? ಅಂದ್ರೆ ನಿಮ್ಗೆ ಅಲ್ಲದೆ ನಿಮ್ಮ ಸರ್ಕಲಲ್ಲಿ ಯಾರಿಗಾದ್ರೂ ಆಗಿರೋ ಕೇಸಸ್ ಆ ಥರ ಆಗಿರೋದು ಉಂಟಾ?
ಹಾ ಆಗಿದೆ, ತುಂಬಾ ಚೆನ್ನಾಗೂ ಆಗಿದೆ, ಎಲ್ಲ ಇದ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಸೊ ಏನ್ ಅನ್ಸುತ್ತೆ ಆ ಥರ ಮಾಡ್ತಾರಲ್ಲ ಅಂತ ಒಂದು ಕಾಮುಕ ಸಮಾಜದ ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ?
ಅಂತ ಅಂಥವ್ರಿಗೆ ಏನ್ ಮಾಡ್ಬೇಕು ಗೊತ್ತಾ, ನಾವೇ ನಮ್ ಕೈಲೇ ಕೊಟ್ಬಿಟ್ರೆ ನಾವೇ ಹೊಡೆದ್ ಬಿಡ್ತೀವಿ. ಇಲ್ಲ ಪೊಲೀಸವ್ರಿಗೆ ಹೇಳಿದ್ರೆ ಅಯ್ಯೋ ನೀವೇನೋ ಮಾಡಿರ್ತೀರ ಹೋಗ್ರಮ್ಮ ಅಂತ ನಮ್ಮನ್ನ ಅವಾಗ ಅವ್ರು ಕೇಸ್ ತಗೊಳಲ್ಲ, ಅವ್ರಿಗೇನು ಒಂದ್ ರೂಪಾಯಿ ಬೇಕು ಇಸ್ಕೊತಾರೆ, ಬಿಟ್ಬಿಡ್ತಾರೆ.
ಹ್ಮ್ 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 ಇನ್ನು ನೀವು ಫೈವ್ ಲ್ಯಾಕ್ ಹೊಂಚೋದಕ್ಕೆ ಈ ರೀತಿ ಸೆಕ್ಷುವಲ್ ವರ್ಕರ್ ಆಗಿ ಕನ್ವರ್ಟ್ ಆಗ್ತೀರಿ, ಜೊತೆನಲ್ಲಿ ಬೆಗ್ ಮಾಡ್ತೀರಿ, ತುಂಬಾ ಅದು ಹಿಂಸೆ ಕೂಡ ಅಂತ ಅನ್ಸಿರುತ್ತಲ್ಲ ನಿಮ್ಗೆ?
ಆ ಥರ ಎಲ್ಲ ಮಾಡ್ತಾರೆ. ಹಿಂಸೆ ಅನ್ಸುತ್ತೆ. ಅದು ಹೋಗ್ತಾ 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 ನಮ್ಗೇನೆ ಒಂಥರ ಇದಾಗುತ್ತೆ, ವಿದ್ಯೆ ಅನ್ಸುತ್ತೆ ನಮ್ಗೆ.
ಅದು ಅನಿವಾರ್ಯ.
ಅಂದ್ರೆ ನಮ್ಗೊಂಥರ ಖುಷಿ ಆಗುತ್ತೆ.
ಓಕೆ.
ಸೊ ಮೈಂಡ್ ಎಲ್ಲ ಅಯ್ಯ ಬಿಡು.
ಹ್ಮ್
ಅವಾಗ ಹೋಗ್ತಾ ಹೋಗ್ತಾ ಅಲ್ಲಿ ಯಾರಾದ್ರೂ ಫ್ರೆಂಡ್ಸ್ ಆಗ್ತಾರೆ, ಆ ಫ್ರೆಂಡ್ಸ್ದೇ ಬೇರೆ ಒಂಥರ ಖುಷಿ ಪಡಿಸುತ್ತೆ.
ಹ್ಮ್ ಹ್ಮ್
ಬಟ್ ಮನೆಯವ್ರನ್ನೆಲ್ಲ ಬಿಟ್ಟು ಬಂದಾಗ ನಮ್ ಜೀವನನೇ ಬೇರೆ ತರ ಇರುತ್ತಲ್ವಾ.
ಹ್ಮ್
ಒಂದೆರಡು ಅಕ್ಕ ಅನ್ನೋರು ಇರ್ತಾರೆ, ಅಣ್ಣ ಅನ್ನೋ ಅಕ್ಕ ಅಮ್ಮ ಅನ್ನೋರು ಇರ್ತಾರೆ.
ವಾ ಹ್ಮ್ ಹ್ಮ್
ಬಟ್ ಅಲ್ಲಿ ಕೊಡೋ ಪ್ರೀತಿನೇ ಬೇರೆ ತರ ಇರುತ್ತೆ. ಬಟ್ ಆ ಪ್ರೀತಿನೇ ನಮ್ಮ ಮನೆಯವ್ರು ಕೊಟ್ರೆ ಹೇಗಿರುತ್ತೆ ಅವಾಗ ನಮ್ಗೆ ಅನ್ಸುತ್ತೆ.
ಹ್ಮ್ ನಿಮ್ಗೆ ಆ ಪ್ರೀತಿ ಎಲ್ಲ, ಓ ನಿಮ್ಗೆ ಆ ಪ್ರೀತಿ ಸಿಗ್ತಾ ಇದೆಯಾ ಈಗ?
ಆ ನಮ್ ನಂಗೆ ತುಂಬಾ ಸಿಗ್ತಿದೆ. ನಮ್ಮ ಮನೆಯವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ನಂಗೆ ತುಂಬಾ ಅಂದ್ರೆ ತುಂಬಾ ನಂಗೆ ಸಂತೋಷ ಆಗ್ತಿದೆ.
ಹ್ಮ್ okay, super madam.
ನಮ್ಮ ಫ್ಯಾಮಿಲಿ ಎಲ್ಲ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗ್ ಮಾತಾಡ್ತಾರೆ ನಮ್ಮ ಅಮ್ಮ ಅಪ್ಪ ಎಲ್ಲ.
ಓಕೆ ಮೇಡಮ್, ಇನ್ನು Transgender ಆಗಿ ನೀವು ಏನು ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಫೈವ್ ಲ್ಯಾಕ್ ರೆಡಿ ಮಾಡ್ಕೊಂತೀರಿ, ಆ ಸರ್ಜರಿ ಮೂಮೆಂಟ್ ಹೇಗಿತ್ತು ನಿಮಗೆ?
ಅಂದ್ರೆ ಅವಾಗ ನನ್ಗೆ ಭಯ ಆಗ್ತಿತ್ತು, ಅಯ್ಯೋ ಏನ್ ಮಾಡ್ತಾರೋ. ಅವ್ರು ಕೇಳ್ತಾರೆ ನಿಮ್ಗೆ ಇಷ್ಟ ಇದ್ರೆ ಮಾಡಿಸ್ಕೋಬೇಕು, ಇಲ್ಲ ಅಂತಂದ್ರೆ ಇಲ್ಲ ಅಂತ ಅಂದ್ಬಿಟ್ಟು. ಅವ್ರು ನಾನ್ ಇಷ್ಟಪಟ್ಟೆ ನಾನ್ ಮಾಡಿಸ್ಕೋತಿದ್ದೀನಿ ಅಂದಾಗ ಆ ಒಳಗಡೆ ಕರ್ಕೊಂಡ್ ಹೋದಾಗ ತುಂಬಾ ಭಯ ಆಗುತ್ತೆ. ಬಟ್ ಆದ್ ಬಂದ್ಮೇಲೆ ನನ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಟ್ಟಿರುತ್ತೆ. ಅಂದ್ರೆ ನಾನು ಒಂದ್ ಹೆಣ್ಣಾಗ್ಬಿಟ್ನಲ್ವಾ, ಅಂದ್ರೆ ನಮ್ ಸಂಪ್ರದಾಯ ಪ್ರಕಾರ ಒಂದ್ ನಲ್ವತ್ತೊಂದ್ ದಿವಸ ಮನೆಗಿಟ್ಟು ಆಮೇಲೆ ಅವ್ರು ಫಂಕ್ಷನ್ ಮಾಡ್ತಾರೆ, ಒಂದು ಮದ್ವೆ ತರ ಎಲ್ಲ ಮಾಡ್ತಾರೆ. ಬಟ್ ಅವಾಗ ಒಂದ್ ಹೆಣ್ಣು ಮೈ ಮರ್ದಂಗೆ ತುಂಬಾ ಖುಷಿ ಆಗುತ್ತೆ. ಅವಾಗ ನಮ್ಗೊಂಥರ ಖುಷಿ, ನಾವ್ ಒಂದ್ ಹೆಣ್ಣಾದ್ವಲ್ಲ, ನಮ್ ಸಂಪ್ರದಾಯವರೆಲ್ಲ ಸೇರ್ತಾರೆ, ಡ್ಯಾನ್ಸ್ ಆಡ್ತಾರೆ, ಅದೊಂದು ಖುಷಿ.
ನಿಮ್ಮನ್ನ ಯಾವ ತರ ರಿಸೀವ್ ಮಾಡ್ಕೊಂಡ್ರು ನಿಮ್ಮ ಇವರು, ನಿಮ್ಮ ಸಮಾಜದವರು ನೀವು ಹೆಣ್ಣಾಗಿ ಬದಲಾದ ನಂತರ ಯಾವ ತರ ಇತ್ತು?
ಅದೇ ಸ್ವಂತ ಮ ಸ್ವಂತ ಮ ಮಗಳ ತರನೇ ನೋಡ್ತಾರೆ. ಆ ಅದೊಂದು ಖುಷಿ ಆಗುತ್ತಷ್ಟೇ. ಹಾ
ಈ ಕಂಪ್ಲೀಟ್ಲಿ ನೀವು ಒಂದು Transgender ಆಗಿ ಇದ್ದೀರಿ.
ಹಾ
ಓಕೆ, ಸೊ ಇವಾಗ ಹೇಗಿದೆ ನಿಮ್ಮ ಲೈಫ್? ಅವಾಗ ಹುಡುಗ ಆಗಿದ್ದಕ್ಕೂ ಇವಾಗ ನೀವು ಕಂಪ್ಲೀಟ್ ಒಂದು ಹೆಣ್ಣಾಗಿ ಬದಲಾಗಿರೋದಕ್ಕೂ ಲೈಫ್ ಹೇಗಿದೆ ಅನ್ಸುತ್ತೆ?
ಅಂದ್ರೆ ಈಗ ನಂಗೆ ತುಂಬಾ ಖುಷಿ ಆಗ್ತಿದೆ. ಆವಾಗ ಹೆಂಗಿದ್ರೆ ಒಂದು ಕಷ್ಟಪಟ್ಟು ದುಡಿಬೇಕಿತ್ತು, ಇದ್ ಮಾಡ್ಬೇಕಿತ್ತು. ಬಟ್ ಈ ಲೈಫ್ ಬಂದಾಗ ಆ ಏನೋ ಒಂದು ಹೆಣ್ ಹೆಣ್ಣು ತರ ನೋಡ್ತಾರೆ. ಈಗ ಸಮಾಜ ಬರ್ತಿರೋದೇ ಬೇರೆ ಬೇರೆ ತರ ಇದೆ.
ಹ್ಮ್ ಹ್ಮ್
ಬಟ್ ಆಮೇಲೆ ಈ ಇನ್ಸ್ಟಾಗ್ರಾಮ್ ಅಲ್ಲಿ ಬೇರೆ ಫೇಮಸ್ ಆಗುತ್ತಲ್ವಾ. ಬಟ್ ಆಮೇಲೆ ಆ ಕೊಡೋ ಜನ ಪ್ರೀತಿ ನಂಗೆ ತುಂಬಾ ಅಂದ್ರೆ ಈ ಅವ್ರ ಕೈ ಮುಗಿಬೇಕು ಅಷ್ಟು ಸಂಪಾದನೆ ಮಾಡಿದೀನಿ ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ ಆಮೇಲಿಂದ ಇನ್ನೊಬ್ರು ಕೆಲವ್ರು ಏನೇನೋ ಬೇರೆ ಬೇರೆ ತರ ಎಲ್ಲ ಮಾತಾಡ್ತಾರೆ, ಇವ್ರು ಹಿಂಗ ಇವ್ಳು ಹಿಂಗಾಗ್ಬಿಟ್ರೆ ಇವ್ರ ಕಮ್ಯುನಿಟಿಗೆ ಏನ್ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ.
ಹ್ಮ್
ಆ ಕಮ್ಯುನಿಟಿಗೆ ನಾವು ಒಳ್ಳೆ ಹೆಸರು ತತ್ತಿದ್ದೇವೆ ಅಂದ್ರೆ ಅದು ನಮಗ್ ಮಾತ್ರ ಗೊತ್ತಿರುತ್ತೆ. ತುಂಬಾ ಕಷ್ಟಪಟ್ಟು ಮುಂದೆ ಬಂದಿರ್ತೀವಿ ನಾವು. ಕಷ್ಟಪಟ್ಟು ಫಸ್ಟೇ ನಾವು ಮುಂದಕ್ಕೆ ಹೋಗ್ಬಾರ್ದಂತೆ, ನಾವೆಲ್ಲಾನು ಕಷ್ಟಪಟ್ಟೆ ಮುಂದೆ ಬಂದ್ರೆ ಅವಾಗ ಅದೊಂದು ಗುಟ್ಟಿದಂತೆ.
ಮೇಡಮ್, ಇನ್ನೂ ಒಂದು ಓಪನ್ ಆಗಿ ಕ್ವಶನ್ ಕೇಳುವಂಥದ್ದಾದ್ರೆ, ನೀವು ಸೆಕ್ಷುವಲ್ ವರ್ಕರ್ ಆಗಿ ನೀವು ಕೆಲಸ ಕೂಡ ಮಾಡ್ತೀರಿ, ಸೇಫ್ಟಿ ಹೇಗಿರುತ್ತೆ ನಿಮ್ಗೆ ಹೆಲ್ತ್ ಸಂಬಂಧಪಟ್ಟಾಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ?
ಹ್ಮ್. ಅಂದ್ರೆ ನಾವೆಲ್ಲ ಸೇಫ್ಟಿ ಎಲ್ಲ ಉಪಯೋಗಿಸ್ತೀವಿ. ಮತ್ತೆ ಆಮೇಲೆ ತಿಂಗಳ ತಿಂಗಳ ಹೋಗ್ಬಿಟ್ಟು ಇದೆಲ್ಲ ಬ್ಲಡ್ ಎಲ್ಲ ಚೆಕಪ್ ಮಾಡಿಸ್ತೀವಿ.
ಹಾ, ಮೂರು.
ಮಂತ್ ಮಂತ್ಲಿ ಒನ್ಸ?
ಮೂರು ತಿಂಗಳು ಒಂದ್ಸತಿ.
ಮೂರು ತಿಂಗಳು ಒಂದ್ಸಲ ಹೋಗಿ ಚೆಕ್ ಮಾಡ್ಸ್ಕೊಂತೀವಿ.
ಹಾ.
ನಿಮ್ಮ ಸೇಫ್ಟಿ ನೋಡ್ಕೊಳ್ತೀರ ನೀವು?
ಹಾ, ನೋಡ್ಕೋತೀವಿ.
ಸೊ ಏನು ಸಮಸ್ಯೆ ಆಗೋದಿಲ್ಲ?
ಏನಿಲ್ಲ, ಏನಿಲ್ಲ.
ಓಕೆ, ಅವ್ರು ಬಂದಿರೋಂಥವ್ರು ಕೂಡ ಹೇಗಿರ್ತಾರೆ ಅಂತ ಕೂಡ ನಿಮ್ಗೆ ಗೊತ್ತಿರೋದಿಲ್ವಲ್ಲ, ಸೊ ಹಂಗಾಗಿ ಈ ಕ್ವಶನ್ ಕೇಳಿದ್ದು.
ಹಾ, ಹೌದೌದು.
ಸೊ ನೀವೇನು ಪ್ರಿಕಾಷನರಿ ತೊಗೊಂಡಿರ್ತೀರಿ?
ಹೌದೌದು. ಹಾ.